ಕಬ್ಬ ಹಚ್ಚೋಕ್ಕಿಂತ ಪೂರ್ವದಾಗ ಮೇ ಹದಿನೈದನೇ ತಾರೀಕದು ನೀವು ಈ ಕೆಲಸ ಮಾಡ್ಕೋಬೇಕಾಕೈತಿ. ಅದು ಏನಂದ್ರೆ, ಈ ಟೈಪ್ ಗುರುಕ್ ಹೊಡೆದು ತಿಪ್ಪಿ ಗೊಬ್ಬರ ಮೊದಲು ಕಡಿದು ಕಡ್ದು ಕಿಸಿಂದ ಗುರುಕ್ ಹೊಡಿದು ಗುರುಕ್ ಹೊಡೆದು ಏನಂತಿ ನವಧಾನ್ಯಗಳು ಇಲ್ಲೆಲ್ಲ ನಾ ಹಾಕಿ ನೋಡ್ರಿ, ಜರ ಎದ್ದಾವ, ಇನ್ನೂ ಜರ ಎದ್ದಿಲ್ಲ, ಇನ್ನೂ ಎಳೋದವು. ಈ ಟೈಪ್ ನವಧಾನ್ಯಗಳು ಹಾಕೋದು. ಯಾಕೆ ಹಾಕೋದಂದ್ರೆ, ತಿಪ್ಪಿ ಏನು ತಂದಿರ್ತಿರಲ್ಲ, ಆ ತಿಪ್ಪಿ ಒಳಗೆ ಬೇರೆ ಬೇರೆ ಏನಾರ ಏನಾರ ಬೀಜ ಇರ್ತಾವೆ, ಕಸಗಳು ಬೀಜ, ಅವು ಗೊಬ್ಬರ ಮಾಡಕ್ಕೆ. ಇದನ್ನು ಅದ್ರ ಜೋಡಿ ಮತ್ತಷ್ಟು ನಾವಷ್ಟು ಒಗಿದು ನವಧಾನ್ಯಗಳು ಏನಾರ ಏನಾರ ನಿಮ್ಗೆ ಏನು ತಿಳಿತೈತಿ ಅದನ್ನು ಕಾಳುಗಳು ತಗೋದು, ತಗೊಂಡ್ ಕಿಸಿಂದ ಚೆಲ್ಲೋದು. ಐಂತರ ಆ ಕಸ ಮತ್ತು ಇದು ಎಲ್ಲ ಕುಡ್ಸಿ ಹೇಳ್ತಾವೆ, ಗೊಬ್ಬರ ಆಗ್ತಾವೆ. ಇದ್ರನ್ನ ಏನೈತಿ, ಕಬ್ಬ ನಾಟಿ ಮಾಡೋಕ್ಕಿಂತ ಪೂರ್ವದಾಗ ನಾವಂತೂ ಜುಲೈದಾಗ ಹಚ್ತೀವಿ, ನೀವು ಬೇರೆದವ್ರು ಏನು ಹೆಚ್ಚು ಕಡಿಮೆ ಇದ್ದಾರೆ ಅದನ್ನ ನೀವು ಮಾಡೋದು ಮಾಡಿರಿ ಕಬ್ಬ ಹಚ್ಚೋದು. ಇದನ್ನು ಎದಕ್ಕೆ ನವಧಾನ್ಯ ಗೊಜ್ಜೋದಂದ್ರೆ, ಆ ಪೈಲ ಏನು ತಿಪ್ಪ್ಯಾಗ ಇರ್ತೈತಿಲ್ಲ ಕಸ, ಅದನ್ನು ಎಬ್ಸೋ ಸಂಬಂಧ ಮಾಡ್ಕೋದೇವು. ಎಬ್ಸಿದ ಮೇಲೆ ಏನೈತಿ, ಅವೆಲ್ಲ ಇದನ್ನು ಅದನ್ನು ಕೂಡಿಸಿ ರೊಟ್ಟಿ ಹೊಡೆದು ಸಾಲು ಬಿಡೋದು. ಮುಂದೆ ನಿಮ್ಗೆ ಕಸ ಕಾಡಂಗಿಲ್ಲ, ಕಸ ಎಲ್ಲ ಎಲ್ಲ ಬೀಜ ಎಳು ಎಲ್ಲ ಎದ್ದು ಬಿಡ್ತಾವೆ. ಐತ್ರಿ ಅದೊಂಥರ ಕ್ಲೀನ್ ಆಗ್ತೈತಿ. ಇಷ್ಟು ಮಾಡಿ ರೊಟ್ಟಿ ಹೊಡೆದು ಸಾಲು ಬಿಡೋದು ನೋಡ್ರಿ. ಒಂದು ಸಸ್ಯ ಭೂಮಿದಿಂದ ಹೊರಗಡೆ ಬರಬೇಕಾದ್ರೆ ಅಲ್ಲಿ ತೇವಾಂಶ, ಗಾಳಿ, ಬೆಳಕ ಇವು ಮೂರು ಇರಬೇಕು. ಇದು ಒಂದನೇದು. ಮತ್ತು ಟೆಂಪ್ರೇಚರ್ನೂ ಇರ್ಬೇಕು ಅಲ್ಲಿ. ಎಷ್ಟಂದ್ರೆ ಹೆಚ್ಚು ಕಡಿಮೆ ಮೂವತ್ತೆರಡರಿಂದ ಮೂವತ್ತೆಂಟು ಡಿಗ್ರಿ ಭೂಮಿ ಒಳಗೆ ಆಳದಾಗ ಇರ್ಬೇಕು. ಅದು ಒಂಥರ ಗರ್ಭ ಟೈಪ್. ಇದು ಹೆಂಗಿರ್ಬೇಕಂದ್ರೆ, ಒಂದು ಮೊಟ್ಟೆ ಹೆಂಗೆ ಹೀಟ್ ಮಾಡಾಕತ್ತಿ ಒಂದು ಬಾಕ್ಸ್ನಾಗ ಹಾಕಿ ಅದಕ್ಕೆ ಟೆಂಪ್ರೇಚರ್ ಮಾಡಿ ಲೈಟ್ ಗೀಟ್ ಬಿಟ್ಟು ಹೆಂಗೆ ಮಾಡ್ತಾರಲ್ಲ, ಆ ರೀತಿ ಇರ್ಬೇಕು. ಅದಕ್ಕಾಗಿ ಏನೈತಿ, ಮಳೆಗಾಲ ಟೈಮ್ದಾಗ ನಾವು ಸಸಿಗಳಿಗೆ ಆ ಟೈಪ್ ಸೃಷ್ಟಿ ಮಾಡಬೇಕಾದ್ರೆ ಒಂದು ಆರ್ಗ್ಯಾನಿಕ್ ಗೊಬ್ಬರ ಇರಬೇಕು ಜಾಸ್ತಿ. ಇಲ್ಲ ಆರ್ಗ್ಯಾನಿಕ್ ಏನೋ ಜರ ಕಮ್ಮಿ ಮಾಡಿದ್ರು ಅಷ್ಟಿಷ್ಟು ಕೆಮಿಕಲ್ ಒಳಗಡೆ ನಾವು ಮಾಡ್ಲಕ್ ಬೇಕು, ಹೀಟ್ ಜನ್ರೇಟ್ ಆಗ್ಲಕ್ ಬೇಕು. ಅಂಥ ಗೊಬ್ಬರಗಳು ನಾವು ಹಾಕೊಂಡ್ರೆ ಅನುಕೂಲ ಆಗ್ತೈತೆ. ಮತ್ತು ಇನ್ನೊಂದು ರೀ, ಪ್ರತಿಯೊಂದು ಕ್ಲೈಮೇಟ್ಗೆ ಕಬ್ಬ ನಾಟಿ ಮಾಡೋ ಹೊತ್ನ್ಯಾಗ ಕೆಲವೊಂದು ಕೆಲವೊಂದು ವಾತಾವರಣದ ಮೇಲೆ ಈ ರಾಸಾಯನಿಕ ಗೊ ಗೊಬ್ಬರ ಹಾಕೋದು ಡಿಪೆಂಡ್ ಆಗ್ತೈತೆ ಅದು. ಅಂದ್ರೆ ಈಗ ಮಳೆಗಾಲದಾಗ ಒಂದು ಟೈಮ್ ಬೇರೆ, ಚಳಿಗಾಲದಾಗ ಒಂದು ಟೈಮ್ ಬೇರೆ, ಒಂದು ಟೈಪ್ ಬೇರೆ ರೀ. ಬ್ಯಾಸ್ಗೆ ಟೈಮ್ದಾಗ ಬ್ಯಾಸ್ಗೆ ಟೈಮ್ದಾಗಂತೂ ಕಬ್ಬು ಹಚ್ಚಂಗಿಲ್ಲ ಬಿಡಿ ಯಾರು. ಒಂದನೇದು ಮಳೆಗಾಲ, ಅದು ಬಿಟ್ಟರೆ ಏನಂತಿ ಚಳಿಗಾಲ. ಬ್ಯಾಸ್ಗೆ ಟೈಮ್ದಾಗ ಏನಂತಿ ಮಾಗಿ ಉಳುಮೆ ಮಾಡಿ ಬಿಡಾಕ ಬಿಟ್ಟಿರ್ತೈತಿ ಅವಾಗ. ಆದಾಗ ಏನಂತಿ ಗು ಪ್ರತಿಯೊಂದು ಸಾರಿನೂ ಗೊಬ್ಬರ ಹಾಕೋದು ತಳಗೆ ಒಂದು ಡಿ ಎ ಪಿ ಒಂದು ಇದನ್ನ ತೆಗ್ಸಿ ಬರೀ ಅದೇ ಟೈಪ್ ಇರಂಗಿಲ್ಲ, ಚೇಂಜಸ್ ಇರ್ತೈತಿ. ರಂಜಕ ಹಾಕಬೇಕು, ಇಲ್ಲ ಅನ್ನಂಗಿಲ್ಲ. ಆದರೆ ಗೊಬ್ಬರ ಒಳಗೆ ಈ ಚೀಲಗಳು ಬೇರೆ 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 ಎದಕ್ಕೆ ತಯಾರು ಮಾಡಿರ್ತಾರಂದ್ರೆ ನಿಮ್ಗೆ ನಮ್ಮ ಭೂಮಿಗೆ ನಮ್ಮ ಕ್ಲೈಮೇಟ್ಗೆ ತಕ್ಕಂಗೆ ಅವ್ನು ಮಾಡಿರ್ತಾರೆ. ಅವನ್ನೆಲ್ಲ ನಾವು ನೋಡ್ಕೋಬೇಕು. ಅದ್ರಂಗೆ ನಾವು ಹಾಕೊಂಡ್ರೆ ಕರೆಕ್ಟಾಗಿ ಏನಂತಿ ನಾವು ಚಲೋ ತಂಗಿ ಬೆಳೆ ತೊಗೊಳಕ್ಕೆ, ಸರಿಯಾಗಿ ಮರಿ ಹೊಡ್ಯಾಕ ಅನುಕೂಲ ಮಾಡ್ಕೊಳಕ್ಕೆ ಆಗ್ತೈತಿ. ಎಲ್ಲರಿಗೂ ನಮಸ್ಕಾರ. ನೋಡಿರಿ, ಮಳೆಗಾಲದಾಗ ಕಬ್ಬ ನಾಟಿ ಮಾಡೋದಿರ್ತೈತಿ. ಈಗ ಜೂನ್ ಅಥವಾ ಜುಲೈ ತಿಳ್ಕೊರಿ, ಏನು ಮಳೆಗಾಲದಾಗ ಒಟ್ಟು ಹೋಟೆಲ್ದಾಗ ಬರ್ತದೆ. ಇಂಥ ಟೈಮ್ದಾಗ ಮೊದಲಂತೂ ಒಂದನೇದು ಆರ್ಗ್ಯಾನಿಕ್ ಮ್ಯಾಟ್ರ ಚಲೋ ತಂಗಿರ್ಬೇಕು. ಇಲ್ಲಿ ಬ್ಯಾಸ್ಗೆ ಟೈಮ್ದಾಗ ಅದು ಏನೋ ಒಂದಿಟ್ಟು ಹೆಚ್ಚು ಕಡಿಮೆ ನಡೀತಿರ್ತೈತಿ. ಮಳೆಗಾಲದಾಗ ಏನಂತಿ ಕಂಪಲ್ಸರಿ ಇರ್ಬೇಕು. ಇದು ಯಾಕತ್ತಂದ್ರೆ ಭೂಮಿ ಒಳಗೆ ಹೀಟ್ ಜನ್ರೇಟ್ ಆಗ್ಬೇಕು. ಇಲ್ಲಿ ಮಳೆ ಆಗಿ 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 ಕೋಲ್ಡ್ ಆಗ್ತಿರ್ತೈತಿ. ಹೀಗಾಗಿ ಟೆಂಪ್ರೇಚರ್ ಸರಿಯಾಗಿಲ್ಲ ಆತದು, ಮೊಳಕೆ ಹೊಡಿ ಪ್ರಮಾಣ ಭಾಳ ಕಡಿಮೆ ಆಗ್ತಿರ್ತೈತಿ. ಹೀಗಾಗಿ ಏನಂತಿ ಒಂದನೇದು ಆರ್ಗ್ಯಾನಿಕ್ ಮ್ಯಾಟ್ರ್ ಅಂತೂ ಚಂದಂಗೆ ಹಾಕ್ಬೇಕು. ಆರ್ಗ್ಯಾನಿಕ್ ಮ್ಯಾಟ್ರ್ ಅಂತೂ ಕಂಪಲ್ಸರಿ ಇರಾಕ ಬೇಕು. ಇರ್ಲಿಕ್ಕೆ ಅದು ಅಷ್ಟೇ ಇಳುವರಿ ಒಳಗೂ ನಮ್ಗೆ ಭಾಳ ಸಮಸ್ಯೆನೂ ಆಗ್ತೈತಿ. ಮತ್ತು ಜರ್ಮಿನೇಷನ್ ಒಳಗೂ ನಿಮ್ಗೆ ಅರವತ್ತೈದು ಪರ್ಸೆಂಟ್ ಇಷ್ಟ ಆಗೋ ಸಾಧ್ಯತೆ ಇರ್ತೈತಿ. ಚಲೋ ತಂಗಿ ನೀವು ಆರ್ಗ್ಯಾನಿಕ್ ಮ್ಯಾಟ್ರ್ ಹಾಕಿಲ್ಲೋ ಎಂಬತ್ತೈದು ಪರ್ಸೆಂಟ್ ಅಂದ್ರೆ ಕಂಪಲ್ಸರಿ ಆಗ್ತೈತಿ ಅದು. ಹಿಂಗಾಗಿ ನೀವು ಅದನ್ನ ಹಾಕೋದು ಚಲೋ. ಎರಡನೇದು ರಾಸಾಯನಿಕ ಒಳಗೆ ಏನಂತಿ ಭೂಮಿ ಒಳಗೆ ಅಂದ್ರೆ ಇನ್ನೂ ಮಳೆಗಾಲ ಆಗೋದು ಮುಂದೆ ಇರ್ತೈತಿ, ಆಲ್ರೆಡಿ ಮಳೆಗಾಲ ಇರ್ತೈತಿ ನಿಮ್ಗೆ. ಇಂಥ ಟೈಮ್ದಾಗ ಏನಂತಿ ಹೀಟ್ ಜನ್ರೇಟ್ ಆಗುವಂಥವು ಕೆಲವೊಂದು ಗೊಬ್ಬರಗಳು ಬರ್ತಾವೆ. ಮೊದಲೇದು ಆಯ್ಕೆ ಏನು ಮಾಡ್ಕೋಬೇಕಂದ್ರೆ ನಿಮ್ಗೆ ಸಲ್ಫರ ಮತ್ತು ಕ್ಯಾಲ್ಸಿಯಮ ಕಡ್ಡಾಯವಾಗಿ ಹಾಕ್ಕೋಬೇಕಿಲ್ಲಿ. ಯಾಕಂತ ಕೇಳಿ, ಕ್ಯಾಲ್ಸಿಯಮ ಇದು ಕ್ಷಾರೀಯ ಗುಣ ತೋರಿಸ್ತೈತಿ. ಇದು ಮುಂದೆ ಏನಂತಿ ಸಲ್ಫರ್ ಏನಂತಿ ಎಸಿಡಿಕ್ ಗುಣ ತೋರಿಸ್ತೈತಿ, ಎಲ್ಲ ತಟಸ್ಥ ಎರಡು ಕೂಡಿಸಿ ತಟಸ್ಥ ಮಾಡ್ತೀವಿ. ಆದ್ರೆ ಎರಡು ಹೀಟ್ ಜನ್ರೇಟ್ ಮಾಡುವಂಥವು ಫರ್ಟಿಲೈಸರ್ಗಳು ಇವನ್ನೇಂತಿ ಕಡ್ಡಾಯವಾಗಿ ನೀವು ಹಾಕೊಳಕ್ ಬೇಕು. ನೀವು ಇನ್ನೂ ಟೈಮ್ದಾಗ ಹಾಕೋರಿ ಬಿಡ್ರಿ, ಅದು ನಿಮ್ಮ ಭೂಮಿಗೆ ತಕ್ಕ ಸಾಯಿಲ್ ಟೆಸ್ಟ್ ಏನು ಮಾಡ್ತಿರಲ್ಲ ಅದ್ರ ಮೇಲೆ ಡಿಪೆಂಡ್ ಆಗ್ತೈತಿ. ಇವು ಏನಂತಿ ಮೊಳಕೆ ಒಡಿ ಪ್ರಮಾಣ ಸಂಬಂಧ ಇದನ್ನು ನೀವು ಹಾಕೊಳಕ್ ಬೇಕು. ನೋಡ್ರಿ, ಈಗ ತಳದಾಗ ನೀವೇನು ಪ್ಲಾಂಟೇಶನ್ ಮಾಡೋ ಹೊತ್ನ್ಯಾಗ, ಕಬ್ಬ ನಾಟಿ ಮಾಡೋ ಹೊತ್ನ್ಯಾಗ ಒಂದು ಮೊದಲೇದು ರಂಜಕ ಜಾಸ್ತಿ ಇರ್ಲಾಕ್ಬೇಕು. ಹಿಂಗಾಗಿ ಏನೈತಿಲ್ಲ, ಮ್ಯಾಕ್ಸಿಮಮ್ ನೀವು ಒಂದು ಮೂವತ್ತು ಕೆ ಜಿ ತನಕ ಇಟ್ಕೋತ ಬರ್ರಿ. ನಾವು ಪೈಲೆ ಆದ್ರೆ ವಿಡಿಯೋದಾಗ ಹೊರಗಡೆ ಹೇಳೀನಿ ನಿಮಗೆ ಇದಕ್ಕೆ. ಏನಂತಾರೆ, ನೀವು ಒಂದು ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಈ ಗೊಬ್ಬರ ಒಂದು ತೊಗೊಳಕ್ಬೇಕು. ಪೊಟ್ಯಾಶ್ ಅಂದರೂ ಈ ಪ್ರೊಟೆಕ್ಷನ್ಗೆ ಬೆಳೆ ರೋಗ ನಿರೋಧಕ ಸಂಬಂಧ ಒಂದು ಹಾಕ್ಲಾಕ್ಬೇಕು. ರಂಜಕ ಏನಂತಿ ಇಪ್ಪತ್ತ ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಅಂದ್ರೆ ರಂಜಕ ಇಪ್ಪತ್ತಾರು, ಪೊಟ್ಯಾಶ್ ಇಪ್ಪತ್ತಾರು, ನೈಟ್ರೋಜನ್ ಹತ್ತು ಕೆ ಜಿ ಇರ್ತೈತಿ. ಹತ್ತು ಕೆ ಜಿ ಅಂದ್ರೆ ನಿಮ್ಗೆ ಎರಡು ಚೀಲ ತೊಗೊಂಡಾಗ ಅದು ಇಪ್ಪ ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಆಕೈತಿ. ಒಂದು ಚೀಲ ಹಾಕಿರಿ ಏನಂತಿ ಐದು ಹದಿಮೂರು ಹದಿಮೂರು ಇಷ್ಟು ಆಗ್ತೈತಿ. ಅದು ಹದಿಮೂರು ಕೆ ಜಿ ಅಂತೂ ರಂಜಕ ಬತ್ತು. ಇದ್ರ ಜೊತೆ ಏನು ಮಾಡ್ಬೇಕು ನೀವು, ನೀವು ಏನಂತಿ ಕಬ್ಬ ನಾಟಿ ಮಾಡೋತ್ನಾಗ ರಂಜಕ ಬದಲು ಹೆಚ್ಚು ಒತ್ತು ಕೊಡ್ಲಾಕ್ಬೇಕು. ಇನ್ನು ಉಳ್ದದ್ದು ಮುಂದೆ ಬರ್ತಿರ್ತಾವೆ ಅವು. ಮೊದಲು ಏನಂತಿ ಫೌಂಡೇಶನ್ ಅಂದ್ರೆ ಇದೆ ರಂಜಕ ಐತೆ. ಮುಂದೆ ನೀವು ಬೆಳವಣಿಗೆ ತೊಗೊಂಡು ಹೋಗಾಗ ಹೋಗಾಗ ಮೇಂತಿ ಅವು ಏನಂತಿ ನಿಮ್ಮ ನೈಟ್ರೋಜನ್ ಆಗಲಿ ಪೊಟ್ಯಾಶ್ ಆಗಲಿ ಇವು ಬರ್ತಿರ್ತಾವೆ. ಎರಡು ಚೀಲ ನೀವು ಏನು ಮಾಡಿರಿ, ಸಿಂಗಲ್ ಸೂಪರ್ ಫಾಸ್ಫೇಟ್ ಇಲ್ಲಪ್ಪ ಅಂದ್ರೆ ಒಂದು ಚೀಲ ಟಿ ಎಸ್ ಪಿ ತಗೋರಿ. ಎರಡು ಚೀಲ ಸಿಂಗಲ್ ಸೂಪರ್ ಫಾಸ್ಫೇಟ್ ತೊಗೊಂಡ್ರೆ ಹದಿನಾರು ಕೆ ಜಿ ಆಯ್ತು ನಿಮ್ಗೆ. ಒಂದು ಚೀಲ ಮೇಲೆ ಐತಿ ಹದಿನಾರು ಕೊಟ್ಟಿರ್ತಾರೆ ಅವ್ರು. ಎರಡು ಚೀಲ ತೊಗೊಂಡಾಗ ಹದಿನಾರು ಆಗ್ತೈತಿ. ಹದಿನಾರು ಇದು ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಒಳಗಿಂದ ಹದಿಮೂರು, ಟೋಟಲ್ ಮೂವತ್ತು ಕೆ ಜಿ, ಇಪ್ಪತ್ತೊಂಬತ್ತು ಕೆ ಜಿ ಆಗ್ತೈತಿ. ನಾ ಎಮ್ ಎ ಮೂವತ್ತು ಕೆ ಜಿ ಆದಂಗೆ ಆಯ್ತು ಬಿಡ್ರಿ. ಇಷ್ಟಂತೂ ನೀವು ಹಾಕ್ಲಾಕ್ಬೇಕು. ನೈಟ್ರೋಜನ್ ಇದೇನೈತ್ರಲ್ಲ ಇದಕ್ಕಿಂತ ಜರ ಕಮ್ಮಿ ಇರ್ಬೇಕು, ಯಾವುದು ರಂಜಕ್ಕಿಂತ. ಒಂದು ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಒಳಗಿನ ಏನೈತಿ ಐದು ಕೆ ಜಿ ಆಯ್ತು. ಮ್ಯಾಕ್ಸಿಮಮ್ ನೀವು ಒಂದು ಇಪ್ಪತ್ತು ಕೆ ಜಿ ತಕಾರಿ ತೊಗೊಳಕಬೇಕು. ಒಂದು ಅರ್ಧ ಚೀಲ ಏನು ಮಾಡಿರಿ, ಯೂರಿಯಾ ತೊಗೋರಿ, ಅರ್ಧ ಚೀಲ ತೊಗೋರಿ, ಪೌನಾ ಚೀಲ ತೊಗೋರಿ, ನಡಿತೈತಿ. ಅರ್ಧ ಚೀಲ ಹಾಕೋರಿ, ಒಂದು ಹದಿನೈದು ಕೆ ಜಿ ಆಗ್ತೈತಿ ನಿಮ್ಗೆ. ಅರ್ಧ ಚೀಲ ತೊಗೊಂಡು ಒಂದು ಚೀಲ ನೀವು ಯೂರಿಯಾ ತೊಗೊಂಡ್ರೆ ಏನೈತಿ, ಇಪ್ಪತ್ತು ಪಾಯಿಂಟ್ ಏಳು ಕೆ ಜಿ ಆಯ್ತು. ಅಂದ್ರೆ ಇಪ್ಪತ್ತೊಂದು ಕೆ ಜಿನೂ ಆಗಂಗಿಲ್ಲ, ಅಂದ್ರೆ ನಲ್ವತ್ತೈದು ಕೆ ಜಿ ಬ್ಯಾಗ್ ಇರ್ತೈತಿ. ಎರಡು ಚೀಲ ತೊಗೊಂಡಾಗ ಎರಡು ಎರಡು ಚೀಲ ಯಾಕೆ ಸವಾ ಎರಡು ಚೀಲ ತೊಗೊಂಡಾಗ ನಿಮಗೆ ನಲ್ವತ್ತಾರು ಕೆ ಜಿ ನೈಟ್ರೋಜನ್ ಬರ್ತೈತಿ ಅದ್ರಾಗ. ನೀವು ಒಂದು ಚೀಲನಾಗ ತೊಗೊಂಡ್ರೆ ಏನೈತಿ ಇಪ್ಪತ್ತು ಪಾಯಿಂಟ್ ಏಳು ಆಗ್ತೈತಿ. ಅರ್ಧ ಚೀಲ ಹಾಕೊಂಡ್ರೆ ಏನೈತಿ ಹತ್ತು ಪಾಯಿಂಟ್ ಮೂರುವರೆ ತನಕ ಹಿಂಗೆ ಆಗ್ತೈತಿ. ಅದಕ್ಕೆ ಏನೈತಿ ಅರ್ಧ ಚೀಲ ಯೂರಿಯಾ ಹತ್ತು ಇಪ್ಪತ್ತಾರು ಒಳಗಿಂದ ಐದು ಪಾಯಿಂಟ್ ಟೋಟಲ್ದಾಗ ಹದಿನೈದು ಕೆ ಜಿ ಐತೆ. ರಂಜಕದ ಒಳಗಿಂದ ಅರ್ಧ ಭಾಗ ಅಂತೂ ಆಯ್ತು. ಮುಂದೆ ಪೊಟ್ಯಾಶ್ ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಏನೈತಿ ಅದ್ರೊಳಗಿಂದ ಅರ್ಧ ಪಾಯಿಂಟ್ ಒಂದು ಒಂದು ಚೀಲಿನಾಗಿಂದ ಐತಿ ಅರ್ಧ ಅಂದ್ರೆ ಹದಿಮೂರು ಕೆ ಜಿ ನಿಮ್ಗೆ ಸಿಗ್ತೈತಿ. ಅಂದ್ರೆ ನೈಟ್ರೋಜನ್ಕಿಂತ ಕಡಿಮೆ. ಇದು ಕರೆಕ್ಟ್ ಐತ್ರಿ. ಇಲ್ಲಿ ಏನೈತಿ ಮೈಕ್ರೋ ನ್ಯೂಟ್ರಿಯೆಂಟ್ ಒಂದು ಸಮಸ್ಯೆ ಬರ್ತೈತಿ ನಿಮ್ಗೆ.
Micronutrient single super phosphate ಹಾಕೋ ಟೈಮ್ದಾಗ ಇದು ನಡೆಯಂಗಿಲ್ಲ. ಇದು ಏನಾಗತೈತಿ ಅಂದ್ರೆ ಪಿಟ್ ಆಗ್ತೈತಿ. ಅದು ಕ್ಯಾಲ್ಸಿಯಮ್ಮ ಮತ್ತು ಎಸಿಡಿಕ್ ರೂಪದಾಗ ನಿಮ್ಗೆ ರಂಜಕ ಇರ್ತೈತಿ ಇಲ್ಲಿ. ಹಿಂಗಾಗಿ ಏನೈತಿ ಪಿಟ್ ಆಗೋ ಸಾಧ್ಯತೆ ಜಾಸ್ತಿ, ಹಂಡ್ರೆಡ್ಗೆ ನೈಂಟಿ ಫೈವ್ ಅಂತೂ ಪಿಟ್ ಆಗ್ತಿರ್ತೈತಿ ಅದು. ಹಿಂಗಾಗಿ ಏನೈತಿ ನೀವು ಮೈಕ್ರೋನ್ಯೂಟ್ರಿಯೆಂಟ ಯಾವುದೇ ಯಾಕೆ ಬೆಳವಣಿಗೆ ಸಸಿ ಹೊರಗಡೆ ಬರೋ ಟೈಮ್ದಾಗ ಅಲ್ಲಿ ಸಣ್ಣ ಬೆಳೆಗೆ ಆಗಲಿ ಇದೊಂಥರ ಮೈಕ್ರೋನ್ಯೂಟ್ರಿಯೆಂಟ್ ಹೆಂಗಿರುತ್ತೆ ಅಂದ್ರೆ ಉಪ್ಪಿನಕಾಯಿ ಟೈಪ್ ಇವು ಇವು ಹಾಕೊಳಕ ಬೇಕು. ಒಂದೇನೈತಿ ಮೈಕ್ರೋನ್ಯೂಟ್ರಿಯೆಂಟ್ ಯಾವಾಗಲೂ ನಾಟಿ ಮಾಡೋ ಹೊತ್ನ್ಯಾಗ ಏನೈತಿ ನೈಂಟಿ ಪರ್ಸೆಂಟ್ ಅವಾಗ ಹಾಕೊಳಕ್ ಬೇಕು. ಏನೋ ತಪ್ಪೈತಿ ಎಲ್ಲೋ ಏನೋ ಅಚಾನಕ್ ಆಗೈತಿ ಅಂದ್ರೆ ನೀವು ಅರವತ್ತೈದನೇ ದಿವ್ಸಕ್ಕೆ ಸ್ಮಾಲ್ ಅರ್ಥಿಂಗ್ ಹಾಕ್ಬೇಕಾದ್ರೆ ಅವಾಗ ಹಾಕೊಳಕ ಬೇಕು. ನೀವು ಸಿಂಗಲ್ ಸೂಪರ್ ಫಾಸ್ಫೇಟ್ ಹಾಕೋ ಟೈಮ್ದಾಗ ಈಗೇನು ಹಾಕೋರಿದ್ರಲ್ಲ ನೀವು ಏನು ಮಾಡಿರಿ, ಮೈಕ್ರೋನ್ಯೂಟ್ರಿಯೆಂಟ ಈ ಆರ್ಗ್ಯಾನಿಕ್ ಗೊಬ್ಬರದಾಗ ಏನೈತಿ ಬಟ್ಟಿ ಇಡ್ರಿ ಅವ್ನು ಒಂದು ವಾರ ಹತ್ತು ದಿವಸ ಹಿಂಗೆ ಬಟ್ಟಿ ಇಡ್ರಿ ಮಿಕ್ಸ್ ಮಾಡಿ. ಎಕರೆಗೆ ನೀವು ಹತ್ತು ಕಿಲೋ ತೊಗೋತಿರೋ ಇಲ್ಲ ಹತ್ತು ಕೆ ಜಿ ಹತ್ತು ಕೆ ಜಿ ಇಲ್ಲ ಕಾಂಬಿ ಕೆಟ್ಟ ತಂದು ಬರ್ತೈತಿ ಅದನ್ನ ರೀ ತಗೋರಿ. ಅದ್ರೊಳಗೆ ಇಪ್ಪತ್ತೈದು ಕೆ ಜಿ ಇರ್ತೈತಿ. ಇಪ್ಪತ್ತೈದು ಕೆ ಜಿ ಐತಿ ಮ್ಯಾಗ್ನೀಸಿಯಮ್ ಸಲ್ಫೇಟ್ ಇರ್ತೈತಿ, ಅದನ್ನ ತೆಗೆದಿಟ್ಕೋರಿ ಅದನ್ನ ಬೇರೆ. ಇವನು ಇಪ್ಪತ್ತೈದು ಕೆ ಜಿ ಏನದಾರಲ್ಲ ಇವನೈತಿ ಒಂದು ಎಕರೆಗೆ ಅಂದ್ರೆ ನೀವು ಒಂದು ಎರಡು ಚೀಲ ಕಾಂಪೋಸ್ಟ್ ತಗೋರಿ. ಕಾಂಪೋಸ್ಟ್ದಾಗ ಅವನ್ನ ಸುರಿ ಮಿಕ್ಸ್ ಮಾಡಿ ಬಟ್ಟಿ ಮಾಡಿ ಇಟ್ಬಿಡ್ರಿ ಅವನು. ಬಟ್ಟಿ ಮಾಡಿ ಒಂದು ಹತ್ತು ದಿನ ಆದಿಂದ ಸುಮ್ಮ ಸಾಲು ಬಿಡೋಕ್ಕಿಂತ ಮುಂಚೆನೇ ಎರ್ಚಿ ಬಿಡ್ರಿ ಭೂಮಿಗೆ ಎಲ್ಲ ಕಡೆ ಎರ್ಚ್ರಿ. ಎರ್ಚ್ಕಿಸಿಂದ ನೀವು ಸಾಲು ಬಿಟ್ಟ ಮೇಲೆ ಐತಿ ಒಂದು ಐದಾರು ದಿನ ಬಿಡ್ರಿ. ಸಾಲು ಬಿಟ್ಟು ಸಡನ್ನಾಗಿ ಐತಿ ಕಬ್ಬ ಹಚ್ಚಾಕ್ ಹೋಗ್ಬೇಡ್ರಿ. ಯಾವಾಗಲೂ ಭೂಮಿ ಒಳಗಿಂದ ಮಣ್ಣು ಹೊರಗೆ ಓಪನ್ ಆಗಿರ್ತೈತಿ, ಅಲ್ಲಿ ಶಿಲೀಂಧ್ರಗಳು ಬೇರೆ ಬೇರೆ ಏನಾರು ಏನಾರು ಸೇರ್ಕೊಂಡಿರ್ತಾವೆ. ಅವೆಲ್ಲ ಬಿಸಿಲಿಗೆ ಗಾಳಿಗೆ ಹಿಂಗೆ ಬಿಡ್ಲಾಕ್ ಬೀಳಾಕ್ಬೇಕು, ಅವೆಲ್ಲ ನಾಶ ಆಗ್ತಾವೆ. ಹಿಂಗಾಗಿ ಐತಿ ಒಂದು ವಾರ ಬಿಟ್ಟು ಐತಿ ಕಬ್ಬ ಹಚ್ಚಿರಿ. ಆ ಟೈಮ್ದಾಗ ಸಿಂಗಲ್ ಸೂಪರ್ ಫಾಸ್ಫೇಟ್ ಇವನ್ನೆಲ್ಲ ಹಾಕೋರಿ ನೀವು, ಇನ್ಕ ಏನಿಲ್ಲ. ಈ ಟೈಪ್ ಮಾಡ್ಕೋರಿ. ಮೈಕ್ರೋನ್ಯೂಟ್ರಿಯೆಂಟ್ ಯಾವಾಗ ಹಾಕೋಬೇಕು. ಇಲ್ಲ ನೀವು ಮೈ ಸಿಂಗಲ್ ಸೂಪರ್ ಫಾಸ್ಫೇಟ್ ಸಿಗಲ್ದವ್ರು ಏನೈತಿ ನೀವು ಯಾವುದೇ ಕೆಲವೊಂದು ಭೂಮಿ ಮೇಲೆ ಡಿಪೆಂಡ್ ಆಗ್ತೈತಿ. ಡಿ ಎ ಪಿ ಹಾಕೋರು ಡಿ ಎ ಪಿ ಹಾಕೋರಿ, ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಹಾಕೋರು ಅದನ್ನ ತಗೋರಿ. ಯಾವ ಟೈಪ್ ನೀವು ಕಾಂಬಿನೇಷನ್ ಮಾಡ್ಕೋತೀರಿ ಮಾಡ್ಕೋರಿ. ಅವ್ರು ಬೇಕಾದ್ರೆ ಏನೈತಿ ಅದ್ರ ಜೋಡಿನ ಹಾಕೋಬೋದು. ಆದ್ರೆ ಸಿಂಗಲ್ ಸೂಪರ್ ಫಾಸ್ಫೇಟ್ ಏನು ಹಾಕ್ತಿರಲ್ಲ ಅವರು ಒಟ್ಟು ಮೈಕ್ರೋನ್ಯೂಟ್ರಿಯೆಂಟ ಕಲಿಸಿ ಅದ್ರ ಜೋಡಿ ಮಿಕ್ಸ್ ಮಾಡಿ ಹಾಕಕ್ಕೆ ಹೋಗ್ಬೇಡ್ರಿ. ಯಾಕಂತ ಕೇಳಿ ಅವು ಕೆಲಸ ಆಗಂಗಿಲ್ಲ, ನಾವು ಮಾಡಿ ಅದು ವೇಸ್ಟ್ ಆಗ್ತೈತಿ, ಎಲ್ಲ ಪಿಟ್ಟಾಗ್ತಾವೆ. ಇದು ಪಿಟ್ಟ ಅದು ಪಿಟ್ಟ, ಅದೇನಾಗ್ತೈತಿ ಅಂದ್ರೆ ಒಂದು ಕಲ್ಲು ಆಗ್ತೈತಿ ಆ ಟೈಪ್ ಆಕೈತಿ ಭೂಮಿ ಒಳಗೆ, ಅದನ್ನು ಹಾಕಕ್ಕೆ ಹೋಗ್ಬೇಡ್ರಿ. ಈ ಟೈಪ ಮಾಡಿ ನೀವು ಏನೈತಿ ಮೊದ್ಲು ಏನೈತಿ ನೀವು ಯಾವುದು ಮೈಕ್ರೋನ್ಯೂಟ್ರಿಯೆಂಟ್ ಐತಿ ಕುಲ್ಲ ಭೂಮಿಗೆ ಎರ್ಚ್ಕೋರಿ. ಎರ್ಚ್ಕೊಂಡು ಏನೈತಿ ಸಾಲು ಬಿಡ್ರಿ. ಸಾಲು ಬಿಟ್ಟು ಏನೈತಿ ಒಂದು ಐದಾರು ದಿವಸ ಬಿಡ್ರಿ. ಅವಾಗ ಏನೈತಿ ನೀವಿನ್ನು ನೀರು ನೂದು ಗೊಬ್ಬರಗಳದಲ್ಲ ಇವನ್ನೆಲ್ಲ ಹಾಕೋರಿ. ಹಾಕಿ ಕಬ್ಬ ಏನೈತಿ ನೀವು ನಾಟಿ ಮಾಡಿರಿ, ಸರಿಯಾಗಿ ಇದಾಗ್ತೈತಿ, ಜರ್ಮಿನೇಷನ್ ಚಲೋ ಆಗ್ತೈತಿ. ಈ ಟೈಪ್ ಮಾಡೋದ್ರಿಂದ ಐತಿ ಮಳೆಗಾಲದಾಗಿಂದ ಐತಿ ಇದು fertilizer ಈ ಟೈಪ್ ಮಾಡ್ದು ಬರ್ರಿ ಯಾವಾಗಲೂ ರೀ, ಇದು ಸರಿ ಆಗ್ತೈತಿ. ಇದರಿಂದ ಐತಿ ನಿಮ್ಗೆ ಎಂಬತ್ತೈದು ಪರ್ಸೆಂಟ್ ಐತಿ ಜರ್ಮಿನೇಷನ್ ಆಕೈತಿ. ಈ ಟೈಪ್ ಮಾಡ್ಕೋರಿ, ಚಲೋ ಆಗಿರ್ತೈತಿ. ಮತ್ತು ಮುಂದಿನ ಎಪಿಸೋಡ್ ತೊಗೊಂಡು ನಾ ಮತ್ತೆ ಬರ್ತಾನೆ. ಅಲ್ಲಿ ತನಕ ಐತಿ ನಮಸ್ಕಾರ.